ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಪಿತೃದೇವತೆಗಳ ಬಗ್ಗೆ ಶ್ರಾದ್ದ ಕರ್ಮ ಬೇರೆ, ಪಕ್ಷಮಾಸ ಬೇರೆ. ಶ್ರಾದ್ದ ಕರ್ಮಾದಿಗಳನ್ನು ಪ್ರತಿ ವರ್ಷಕ್ಕೆ ಒಂದು ದಿವಸ ಮಾಡ್ತಕ್ಕಂತಹದ್ದು. ಶ್ರಾದ್ದ ಎಂದರೆ ಅಲ್ಲಿ ಮೂರು ಜನ ಮಾತ್ರ ಇರ್ತಾರೆ. ಶ್ರಾದ್ದದಲ್ಲಿ ಬರ್ತಕ್ಕಂಥದ್ದು ಮೂರು ಜನ, ತಂದೆ, ತಾತ, ಮುತ್ತಾತ. ಅಂದರೆ ಮೂರು ತಲೆಮಾರು, ಮೂರು ಪಿಂಡಗಳು ಇಡ್ತಕ್ಕಂತಹದ್ದು. ಹಾಗೆ ಪಕ್ಷಮಾಸ ಅಂತ ಬಂದರೆ ಪಕ್ಷದಲ್ಲಿ ತಂದೆ, ತಾತ, ಮುತ್ತಾತ, ಹಾಗೆ ಯಾರ್ಯಾರು ಗತಿಸಿದ್ದಾರೋ. ಇಲ್ಲಿ ಮುಖ್ಯವಾಗಿ ಮೊದಲು ತಿಳ್ಕೊಳ್ಬೇಕಾದಂಥ ಒಂದು ವಿಚಾರ, ಪಕ್ಷ ಆಗಲಿ ಶ್ರಾದ್ದ ಕರ್ಮ ಆಗಲಿ ಇದನ್ನು ಮಾಡಲಿಕ್ಕೆ ಅರ್ಹತೆ ಇರ್ತಕ್ಕಂಥವ್ರು ತಂದೆ ತಾಯಿ ಮರಣ ಹೊಂದಿದ ನಂತರ ಸಿಗ್ತಕ್ಕಂಥದ್ದು. ಇದನ್ನೆಲ್ಲರೂ ಚೆನ್ನಾಗಿ ತಿಳ್ಕೊಳ್ಳಿ. ಯಾಕೆಂದರೆ ಈ ಕಳೆದ ಹದಿನಾಲ್ಕು ದಿನಗಳಿಂದ ನಿರಂತರವಾಗಿ ಪಕ್ಷಮಾಸದ ಬಗ್ಗೆ ಎಲ್ಲ ವಾಹಿನಿಗಳಲ್ಲೂ ಎಲ್ಲರೂ ತಿಳಿಸ್ತಾ ಬಂದಿದ್ದೀವಿ. ಹಾಗೆ ಆ ತಿಳಿಸುವಂಥ ಕಾಲ ಯಾರಾದರೂ ಒಬ್ಬರು ಅಯ್ಯೋ ನಾನು ಇಂಥದ್ದು ಮಾಡಿದ್ರೆ ಸರಿ ಅಂತ ಹೇಳಿ ದುಡುಕಿ ತೀರ್ಮಾನ ತಂದುಕೊಳ್ಬಾರ್ದು. ಯಾತಕ್ಕಾಗಿ? ತಂದೆ ತಾಯಿ ಇರ್ತಕ್ಕಂಥವ್ರಿಗೆ ಈ ಅಧಿಕಾರ ಇಲ್ಲ. ತಂದೆ ತಾಯಿ ಇರ್ತಕ್ಕಂಥವ್ರಿಗೆ ಈ ಅಧಿಕಾರ ಇಲ್ಲ ಅಂದಾಗ ಪಕ್ಷಮಾಸ ಮಾಡಬೇಕಾಗಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಮನೇಲಿರ್ತಕ್ಕಂಥ ಹಿರಿಯರು ತಂದೆ ತಾಯಿ ಗತಿಸಿದ ನಂತರ, ಅಂದರೆ ಮರಣ ಹೊಂದಿದ ನಂತರ ಅವರಿಗೆ ಅರ್ಹತೆ ಬರುತ್ತೆ. ಈ ಒಂದು ಪಕ್ಷಮಾಸವನ್ನು ನಾಳೆ, ಅದರಲ್ಲೂ ಮಹಾಲಯ ಶ್ರಾದ್ದ, ಮಹಾಲಯ ಅಮಾವಾಸ್ಯೆ ಎಂದು ತಿಲತರ್ಪಣಕ್ಕೆ ಬಹಳ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ. ನಿಯಮಗಳ ನಿಯಮಗಳ ಬಗ್ಗೆ ಹೇಳುವುದಾದರೆ, ನಾಳೆ ಶ್ರಾದ್ದಗಳು ಮಾಡೋರು ಇದ್ದಾರೆ, ಪಕ್ಷ ಮಾಡ್ತಕ್ಕಂಥವ್ರು ಇದ್ದಾರೆ. ಈ ಹದಿನಾಲ್ಕು ದಿನದಲ್ಲಿ ಶ್ರಾದ್ದವಾಗಲಿ ಪಕ್ಷವಾಗಲಿ ಮಾಡಿದ್ರೂ ಸಹಿತ ನಾಳೆ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ, ನಾಳೆ ಕಂಪಲ್ಸರಿ ಮತ್ತೂ ಒಂದ್ಸತಿ ಮಾಡೋರು ಇದ್ದಾರೆ. ಮಾಡಬೇಕಾದ್ದು ಧರ್ಮ. ಯಾಕೆ ಅಂದರೆ ಬಾಲ್ಯದಿಂದ ನಮ್ಮನ್ನು ಈ ಮಟ್ಟಕ್ಕೆ ತಗೊಂಡು ಬರಬೇಕಾದ್ರೆ ತಂದೆ ತಾಯಿಯ ಕರ್ತವ್ಯ, ಅವರ ಜವಾಬ್ದಾರಿ, ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ, ಆ ಬಾಂಧವ್ಯ, ಅದನ್ನು ನಾವು ಏನು ಕೊಟ್ಟರು ಋಣ ಹರಿಸ್ಕೊಂಡ್ರು ಖಂಡಿತ ಸಾಲಲ್ಲ. ಅಂತಹದ್ರಲ್ಲಿ ಗತಿಸಿದ ನಂತರ, ಮರಣ ಹೊಂದಿದ ನಂತರ ಕನಿಷ್ಠ ಪಕ್ಷ ನಾವು ವರ್ಷಕ್ಕೊಮ್ಮೆ ನೋಡಿ, ನಮಗೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ, ಅವರಿಗೆ ವರ್ಷಕ್ಕೆ ಒಂದೇ ದಿನ, ಹಗಲು ರಾತ್ರಿ, ಹಗಲು ರಾತ್ರಿ ಇದ್ದ ಹಾಗೆ, ಶುಕ್ಲಪಕ್ಷ ಕೃಷ್ಣ ಪಕ್ಷ ಇದ್ದ ಹಾಗೆ, ಹಾಗೆ ಉತ್ತರಾಯಣ ದಕ್ಷಿಣಾಯನ ಇದ್ದ ಹಾಗೆ, ಇದೆಲ್ಲವೂ ಸಹಿತ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಒಂದೊಂದು ದಿನ ಇದ್ದಂಗೆ. ಆದರೆ ಪ್ರತಿಯೊಬ್ಬ ಪಿತೃದೇವತೆಗಳು ಸಹಿತ ಅವರವರ ವಾಸ್ತುಗೃಹಗಳಿಗೆ ಬರ್ತಾರಂತೆ. ಬಂದು ಮಗ ಆಗಲಿ, ಮೊಮ್ಮಕ್ಕಳಾಗಲಿ, ಮನೆ ಮಕ್ಕಳಾಗಲಿ ಎಲ್ಲರೂ ಸಹಿತ ಇವತ್ತು ನಮ್ಮನ್ನು ಯಾವ ರೀತಿ ನೋಡ್ತಿದ್ದಾರೆ, ನಮಗೇನು ಗೌರವ ಸಲ್ಲಿಸ್ತಾ ಇದ್ದಾರೆ, ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದೇನು, ಒಂದಿಷ್ಟು ಪಿಂಡ ಪ್ರಧಾನ ಏನು ಮಾಡ್ತಿದ್ದಾರೆ, ತಿಲತರ್ಪಣ ಕೊಟ್ಟು ಯಾರು ತೃಪ್ತಿಪಡಿಸ್ತಿದ್ದಾರೆ, ಯಾರು ಭಕ್ತಿ ಶ್ರದ್ಧೆಯಿಂದ ನನ್ನ ನೋಡ್ತಿದ್ದಾರೆ ಅನ್ನೋದನ್ನು ಅವರು ನೋಡ್ತಾರೆ, ಅವರು ಹರಿಸ್ತಾರೆ. ಯಾರು ವಾಸ್ತುಗೃಹಗಳಲ್ಲಿ ಶ್ರಾದ್ದವನ್ನಾಗಲಿ ಅಥವಾ ಪಕ್ಷವನ್ನಾಗಲಿ ಅದನ್ನು ಮಾಡಲಿಕ್ಕೆ ಹಿಂಜರಿತಕ್ಕಂಥವ್ರು, ಮಾಡದಿರೇ ಇರ್ತಕ್ಕಂಥವ್ರು, ಅಂತಹ ವಾಸ್ತುಗೃಹಗಳಲ್ಲಿ ಒಂದಷ್ಟು ಜನ ಜ್ಯೋತಿಷರು ಹೇಳ್ತಿರ್ತಾರೆ, ನೀವೆಲ್ಲ ಕೇಳಿರಬಹುದು, ನಿನಗೆ ಪಿತೃದೋಷ ಇದೆ ಅಂತ. ಆದರೆ ಖಂಡಿತವಾಗ್ಲೂ ಹೇಳ್ತೇನೆ, ಯಾವ ಪಿತೃಗಳು ದೋಷವನ್ನಾಗಿ ಕೊಡೋದಿಲ್ಲ.
ಇದು ಪಿತೃದೋಷ ಅನ್ನೋದಕ್ಕಿಂತ ಪಿತೃದೇವತೆಗಳಿಂದ ಯಾವತ್ತಿಗೂ ನಮ್ಮ ಲೋಪ ಆಗೋದಿಲ್ಲ. ಯಾವ ಪಿತೃಗಳು ಸಹಿತ ನನ್ನ ಮಗ ಶ್ರಾದ್ದ ಮಾಡದಿದ್ರೆ ಅವನು ತೊಂದರೆ ಕೊಡಬೇಕು, ನನ್ನ ಮಗ ಆ ಒಂದು ಪಕ್ಷವಾಸ ಮಾಡದಿದ್ರೆ ಅವನು ತೊಂದರೆ ಕೊಡಬೇಕು ಅಂತ ಪಿತೃದೇವತೆಗಳು ನೆನೆಸೋದಿಲ್ಲ. ಆಗ್ಲೂ ಸಹಿತ ಪಿತೃದೇವತೆಗಳು ಯೋಚನೆ ಮಾಡ್ತಾರೆ, ಅಯ್ಯೋ ನನ್ನ ಮಗನಿಗೆ ಇವತ್ತು ಕೆಲಸ ಆಯ್ತೋ ಏನೋ, ಪಾಪ ಅವನು ಇವತ್ತು ನಮ್ಮ ನೋಡ್ಲಿಕ್ಕೆ ಆಗ್ಲಿಲ್ಲ, ಬಂದ ದಾರಿಗೆ ನಾವು ಹಿಡ್ಕೊಂಡು ಹೊರಡೋಣ ಅಂತೇಳಿ ಹೊರಡುವಂಥವ್ರು ಇರ್ತಾರೆ ವಿನಃ ದೋಷ ಬರೋದಿಲ್ಲ. ಆದರೆ ದೇವತೆಗಳಿಂದ ನಮಗೆ ದೋಷ ಆಗುತ್ತಿಲ್ಲಿ. ಯಾಕೆ ಅಂದರೆ ದೇವತೆಗಳ ಪೂಜೆಯಲ್ಲಿ ಲೋಪ ಬಂದರೂ ಪರವಾಗಿಲ್ಲ, ಪಿತೃದೇವತೆಗಳಲ್ಲಿ ಲೋಪ ಬರಬಾರದು. ಶ್ರಾದ್ದ ಕರ್ಮಾದಿಗಳನ್ನು ಲೋಪವಿಲ್ಲದಂತೆ ಮಾಡಬೇಕು. ಶ್ರಾದ್ದ ಇತಿ ಶ್ರದ್ಧೆ ಅಂತ ಅಂದರೆ ಶ್ರದ್ಧೆಯಿಂದ ಮಾಡಿದ್ರೆ ಅದು ಶ್ರಾದ್ದವಾಗ್ತಕ್ಕಂಥದ್ದು. ಯಾರು ಶ್ರದ್ಧಾಭಕ್ತಿಯಿಂದ ಶ್ರಾದ್ದ ಕರ್ಮವನ್ನು ಪಕ್ಷಮಾಸದಲ್ಲಿ ಆಚರಣೆ ಮಾಡ್ತಾರೆ, ಅದರಲ್ಲೂ ಆ ತಿಥಿಗಳ ಆಯಾ ಮುಹೂರ್ತಗಳಲ್ಲಿ ಆಚರಣೆ ಮಾಡ್ತಾರೆ, ಅವರ ವಾಸ್ತುಗೃಹ ಯಾವತ್ತೂ ನೆಮ್ಮದಿಯುತವಾಗಿರುತ್ತೆ. ಅದಕ್ಕೆ ಭಗವಂತನ ಕೃಪೆ ಇದೆ. ಭಗವಂತನಿಂದ ಒಂದು ಶಿಕ್ಷೆ ನಮಗಿರುತ್ತೆ. ಏನಪ್ಪಾ ಅಂದರೆ ನೋಡಿ, ಪಿತೃದೇವತೆಗಳನ್ನು ಅವ್ರ ಮನೆಯಲ್ಲಿ ಅವ್ರು ಗಮನಿಸ್ತಿಲ್ಲ ಅಂದಮೇಲೆ ಅವರು ಕೊಡಬೇಕಾಗಿರ್ತಕ್ಕಂಥ ಯಶಸ್ಸಿನ ಆಶೀರ್ವಾದ ಯಾಕೆ ಕೊಡಬೇಕು ಅಂತ ಚಿಂತನೆ ಮಾಡ್ತಾನೆ ಭಗವಂತ. ನಾವು ನೂರು ಯಜ್ಞ ಯಾಗಾದಿಗಳನ್ನು, ಪೂಜೆ ಪುನಸ್ಕಾರಗಳನ್ನು, ವಿಶೇಷವಾದಂಥ ಹೋಮ ಹವನಾದಿಗಳನ್ನು, ದಾನ ಧರ್ಮಗಳನ್ನು ಎಲ್ಲವನ್ನೂ ಮಾಡಿ ಎಲ್ಲರನ್ನೂ ತೃಪ್ತಿಪಡಿಸಬಹುದು. ಆದರೆ ಅದರ ಫಲ ನಮಗೆ ಸಿಗಬೇಕಾದ್ರೆ ನಮ್ಮ ಪಿತೃದೇವತೆಗಳಿಂದ ಮಾತ್ರ ಸಾಧ್ಯ. ಶ ಶ್ರಾದ್ದ ಮಾಧ್ಯಾಹ್ನಿಕ ಹನ್ನೆರಡು ಗಂಟೆ ಅಭಿಜಿನ್ ಲಗ್ನ ಆದಮೇಲೆ ಮಾಡಬೇಕಾಗಿರ್ತಕ್ಕಂಥದ್ದು. ಅಂದರೆ ಹನ್ನೆರಡರ ನಂತರ ಇದನ್ನು ಅಪರಾಹ್ನ ಕಾಲ ಅಂತ ಹೇಳ್ತಾರೆ. ಈ ಅಪರಾಹ್ನ ಕಾಲದಲ್ಲೇ ಶ್ರಾದ್ದಗಳನ್ನು ಮಾಡಬೇಕು, ತಿಥಿಯನ್ನು ಮಾಡಬೇಕು, ತರ್ಪಣವನ್ನು ಕೊಡಬೇಕು, ಆಗ ಪಿಂಡ ಪ್ರದಾನ ಮಾಡಬೇಕು, ಹಿರಿಯರಿಗೆ ಎಡೆಯನ್ನಿಡಬೇಕು, ಆವಾಗ ಹಿಡೆ ಎಡೆಯನ್ನಿಟ್ಟು ಕಳಿಸ್ಕೊಡ್ಬೇಕು, ಅದು ಕ್ರಮ. ಆದರೆ ನಾಳೆ ಅಮಾವಾಸ್ಯೆ ಈ ಒಂದು ಊರು, ಒಂದು ಹಳ್ಳಿ, ಒಂದು ಗ್ರಾಮ ಇದ್ದು ಅಥವಾ ಒಂದು ಡಿಸ್ಟಿಕ್ಕು ತಾಲೂಕಿದ್ದು ಅಲ್ಲಿ ಪುರೋಹಿತರು ಬರೋದು ಕಷ್ಟವಾಗೋದ್ರಿಂದ ಬೆಳಿಗ್ಗೆ ಏಳು ಗಂಟೆಗೆ ಶುರುವಾಗೋಗ್ಬಿಡುತ್ತೆ. ಅವರವರ ಶ್ರದ್ಧಾಭಕ್ತಿಯಾಗಿ ಮಾಡಿ ಮಧ್ಯಾಹ್ನ ಹನ್ನೆರಡರವರೆಗೂ ಉಪವಾಸ ಇದ್ದು ಮಧ್ಯಾಹ್ನ ಅವರ ಹೆಸರಲ್ಲಿ ಏನಾದ್ರು ಒಂದಿಷ್ಟು ಪದಾರ್ಥಗಳನ್ನು ಕಾಗೆಗಳಿಗೋ ಪ್ರಾಣಿ ಪಕ್ಷಿಗಳಿಗೋ ಅಥವಾ ಯಾರಿಗಾದ್ರೂ ದಾನ ಧರ್ಮವನ್ನು ಕೊಟ್ಟು ನಂತರ ಮಧ್ಯಾಹ್ನ ಹನ್ನೆರಡುವರೆ ಮೇಲೆ ಊಟ ಮಾಡ್ತಾರೆ. ಹಿರಿಯರು ಹೇಳ್ತಾರೆ, ಒಂದು ಗಂಟೆ ಮೇಲೆ ಊಟ ಮಾಡಿದ್ರೆ ಅದು ಅಪರಾಹ್ನ ತಿಥಿ ಊಟ ಆಗುತ್ತಪ್ಪ, ಒಂದು ಗಂಟೆ ಒಳಗೆ ಊಟ ಮಾಡ್ರಿ ಅಂತ. ಅದಕ್ಕೆ ಹೇಳೋದು ಊಟದ ಸಮಯ ಹಿಂದಿನಿಂದ ಬಂದಿರೋ ಪದ್ಧತಿ ಒಂದು ಗಂಟೆ ಒಳಗೆ ಊಟ ಮಾಡಬೇಕು. ಒಂದು ಗಂಟೆ ಮೇಲೆ ಮಾಡಿದ್ರೆ ಅದು ತಿಥಿ ಊಟ ಅಂತ ಹೇಳ್ತಾರೆ. ಅಂದರೆ ಎರಡು ಗಂಟೆ ಮೇಲಂತೂ ತಿನ್ನಲೇಬಾರ್ದು ಅಂತ ಹೇಳ್ತಾರೆ. ಯಾವುದೇ ಆದರೂ ಒಂದೊಂದು ರೂಪಗಳಿದೆ. ಈ ರೂಪಗಳ ಬಗ್ಗೆ, ಈ ಒಂದು ವಿಚಾರದ ಬಗ್ಗೆ ಹೇಳ್ಬೋದಾದ್ರೆ ಒಂದು ಚಿಕ್ಕದಾದಂಥ ಒಂದು ಅನುಷ್ಠಾನದ ಕಥೆನೇ ಇದೆ. ಅಂದರೆ ಗತಿಸಿದ ಪ್ರಾರಂಭ ದಿನದಲ್ಲಿ, ಗತಿಸಿದ ಅಂದರೆ ಮರಣ ಹೊಂದಿದ ಪ್ರಾರಂಭ ದಿನ, ಆ ಹದಿಮೂರನೇ ದಿವಸ, ಹನ್ನೆರಡನೇ ದಿವಸ, ಹನ್ನೊಂದನೇ ದಿವಸ ಅಂತ ಇರುತ್ತಲ್ಲ, ಯಾವುದೇ ಆತ್ಮ ಈ ದೇಹದಿಂದ ಆತ್ಮ ಹೊರಗಡೆ ಹೊರಟ ಮೇಲೆ ಆತ್ಮ ಆ ಪ್ರಾಂತ್ಯದಲ್ಲಿ ಹನ್ನೆರಡು ದಿವಸ ಅವನು ಆ ಪ್ರಾಂತ್ಯದಲ್ಲೇ ಓಡಾಡ್ತಾ ಇರುತ್ತಂತೆ. ಆ ಹನ್ನೆರಡು ದಿವಸ ಅವರು ಶ್ರಾದ್ದ ಕರ್ಮಾದಿಗಳನ್ನ ಅಥವಾ ಅವರಿಗೆ ಸಲ್ಲಿಸಬೇಕಾದಂತಹ ಗೌರವವನ್ನ ಅಥವಾ ಆ ವಂಶ ಪಾರಂಪರಿಕವಾಗಿ ಮಾಡಬೇಕಾಗಿರ್ತಕ್ಕಂಥ ಅನುಷ್ಠಾನಗಳನ್ನ ಯಾವ ಪ್ರಕಾರ ಮಾಡ್ತಾರೆ ಅಂತ ಆ ಪ್ರಾಂತ್ಯದಲ್ಲಿ ಓಡಾಡುತ್ತಂತೆ ಆತ್ಮ. ಅಂತಹದ್ರಲ್ಲಿ ಒಂದು ತಂದೆ ತಾಯಿ, ಹೋದ್ನ ತಂದೆನೋ ಅಥವಾ ತಾಯಿನೋ, ಅವರಿಗೆ ಮುದ್ದಾಗಿರ್ತಕ್ಕಂಥ ಮಕ್ಕಳು, ಆ ಪರಿಸರದಲ್ಲಿರ್ತಕ್ಕಂಥವ್ರು ಎಲ್ಲರೂ ಒಗ್ಗೂಡ್ತಾರ, ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಾರ, ಅಲ್ಲಿ ವಿಭಜನೆ ಆಗ್ತಾರ, ಅಥವಾ ಅವ್ರು ಏನಾದ್ರು ಕಿತ್ತಾಡ್ತಾರ, ಅಥವಾ ಅವ್ರು ಯಾವ್ದ್ರ ಬಗ್ಗೆ ಏನಾದ್ರು ಆಸೆ ಇಟ್ಕೊಂಡು ನಮ್ಮನ್ನು ಕೈ ಬಿಟ್ಬಿಡ್ತಾರ, ಇದೆಲ್ಲ ಇದೆ.
ಸಾಯುವಂತಹ ವ್ಯಕ್ತಿಗೆ ಏನಾದರೂ ಹಣದ ಮೇಲಾಗಲಿ, ಬಂಗಾರದ ಮೇಲಾಗಲಿ, ಕೆಲವು ವಸ್ತುಗಳ ಮೇಲಾಗಲಿ ವ್ಯಾಮೋಹ ಇದ್ದರೆ ಅಂತಹ ವ್ಯಕ್ತಿಯ ಆತ್ಮ ಬೇಗ ಹೋಗೋದೇ ಇಲ್ಲ. ಅದು ಅದಕ್ಕೋಸ್ಕರನೇ ಪಿಂಡವನ್ನು ಇಟ್ಟು ಪಿಂಡಕ್ಕೆ ನಮಸ್ಕಾರ ಮಾಡೋಕ್ಕೂ ಮುನ್ನ ತಾಂಬೂಲವನ್ನು ಅರ್ಪಣೆ ಮಾಡ್ಬೇಕಾದ್ರೆ ಅದ್ರ ಮೇಲೆ ಒಂದು ನಾಣ್ಯ ಇಟ್ಟು ನಾಣ್ಯದ ಮೇಲೆ ಒಂದು ನೀರನ್ನು ಹಾಕಿ ಆ ನೀರನ್ನು ಆ ಪಿಂಡದ ಮೇಲೆ ಬಿಡ್ತಾರೆ. ಅಂದರೆ ಅವ್ರ ಆತ್ಮತೃಪ್ತಿ ಆಗಲಿ ಅಂತ. ಇದು ಒಂದು ಭಾಗ. ಕಾಗೆಗೆ ಒಂದು ಕಾಗೆಗೆ ಸಹಿತ ಒಂದಿಷ್ಟು ಒಂದು ಉಚ್ಚಿಷ್ಟ ಪಿಂಡ ಅಂತ ಮಾಡ್ತಾರೆ. ಕಾಗೆಗೆ ಪಿಂಡವನ್ನಿಟ್ಟು ಕಾಗೆ ಬಂದು ಮುಟ್ಟಬೇಕದನ್ನು. ಮುಟ್ಟಿದಾಗ ಇವ್ರಿಗೊಂದು ಆತ್ಮತೃಪ್ತಿ, ಓ ನಮ್ಮ ತಂದೆಯವರು ಅಥವಾ ನಮ್ಮ ತಾಯಿಯವರು ಈ ರೂಪದಲ್ಲಿ ಬಂದು ತಿಂದಿದ್ದಾರೆ, ಅವರು ತೃಪ್ತಿಯಾಗಿದೆ ಅಂತ ಅಲ್ಲಿ ಗೊತ್ತಾಗುತ್ತೆ. ಇದು ಸತ್ಯವಾಗಿ ನಡೆದಂತಹ ಒಂದು ಘಟನೆ ಇದೆ. ಹಂಪೆನಲ್ಲಿ ಒಂದು ಶ್ರಾದ್ದ ಕರ್ಮ ಆಗ್ತಿತ್ತು. ಆ ಪ್ರಾಂತ್ಯದಲ್ಲಿ ಹಂಪೆಯಲ್ಲಿ ನಿರಂತರವಾಗಿ ನಡೀತಾ ಇರುತ್ತೆ. ಆ ಸುತ್ತಮುತ್ತ ಯಾರೇ ಹೋದರೂ ಸಾಮಾನ್ಯಕ್ಕೆ ಮಾಡೋದಕ್ಕೆ ಶ್ರದ್ಧಾ ಭಕ್ತಿಗೆ ಹರಿಯುವ ನೀರಿದೆ, ಸುಂದರವಾದ ಪ್ರದೇಶ, ದೇವತಾ ಸಾನ್ನಿಧ್ಯ, ಅದಕ್ಕಾಗಿ ಹಂಪೆನಲ್ಲಿ ಶ್ರಾದ್ದ ಕರ್ಮ ನಡೀತಿತ್ತು. ವೈಶ್ಯರ ಕುಟುಂಬ, ಕುಟುಂಬದಲ್ಲಿ ನಾಲ್ಕು ಜನ ಅಣ್ತಮ್ಮಂದರು. ನಾಲ್ಕು ಜನ ಅಣ್ತಮ್ಮಂದರು, ಅದೇ ಹೇಳ್ತಾರಲ್ಲ, ಹುಟ್ಟದ ಅಣ್ಣತಮ್ಮಂದರು ಬೆಳೀತ ದಾಯಾದಿಗಳು ಅಂತ. ಹಾಗೆ ಅಣ್ಣ ತಮ್ಮಂದ್ರಲ್ಲಿ ವಿಭಜನೆ ಇತ್ತು. ಅವತ್ತಿನ ದಿವಸ ತಂದೆ ಮರಣ ಹೊಂದಿದ್ರು ಸಹಿತ ತಂದೆಗೆ ಮಾಡಬೇಕಾಗಿರ್ತಕ್ಕಂತಹ ಕರ್ಮಗಳನ್ನು ಸಹಿತ ಅವನು ಮಾಡಿದಾಗ ನಾನು ಯಾಕೆ ಮಾಡಬೇಕು, ನಾನು ಮಾಡಿದಾಗ ಅವನು ಯಾಕೆ ಮಾಡಬೇಕು, ಈ ಪ್ರಕಾರವಾದಂಥ ಚಿಂತನೆಗಳಿದ್ರು. ಆದರೆ ಕಡೆಯದಾಗಿ ಅಣ್ಣ ತಮ್ಮಂದ್ರೆ ಯಾರೂ ಒಟ್ಟು ಒಂದಾಗಲೇ ಇಲ್ಲ. ಅದು ಕಡೆಯ ದಿವಸ ಪಿಂಡ ಪ್ರಧಾನವನ್ನು ಮಾಡಿ ಪಿಂಡವನ್ನು ಕಾಗೆಗಿಟ್ರು. ಕಾಗೆಗಿಟ್ಟರು ಸಹಿತ ಕಾಗೆ ಈ ನಾಲ್ಕು ಜನ ಅಣ್ಣ ತಮ್ಮಂದ್ರು ನಾಲ್ಕು ಭಾಗಗಳಲ್ಲಿ ನಿಂತು ಪುರೋಹಿತರು ಒಬ್ಬರು ಮಾಡಿಸಿದ್ರೆ ಒಬ್ಬರು ಕೋಪ. ಅವಾಗ ಅಲ್ಲಿ ಇಬ್ಬರು ಪುರೋಹಿತರು ಇದ್ರು, ಅಂದ್ರೆ ಇಬ್ಬರು ಅಣ್ಣ ತಮ್ಮಂದ್ರು ಒಂದು ಕಡೆ, ಇಬ್ಬರು ಒಂದು ಕಡೆ ಮಾಡಿಸ್ಕೊಳ್ತಿದ್ರು. ತಂದೆ ಒಬ್ಬ ಅಲ್ವಾ. ಆ ಕಾಗೆಗೆ ಇಟ್ಟಂತಹ ಪದಾರ್ಥ ಸುಮಾರು ಅರ್ಧ ಗಂಟೆ ಆದರೂ ಬಂದು ಎದುರುಗಡೆ ಒಂದು ಕಾಗೆ ಇದೆ, ಬಂದು ಮುಟ್ಲಿಲ್ಲ, ಅದನ್ನು ಮುಟ್ಲಿಲ್ಲ. ಇದು ಸತ್ಯ ಘಟನೆ ಇದು. ಆಮೇಲೆ ಆ ನಾಲ್ಕು ಜನ ಇಬ್ಬರು ಪುರೋಹಿತರು ಕೇಳಿದ್ರು, ನಿಮ್ಮ ಅಣ್ಣ ತಮ್ಮಂದ್ರಲ್ಲಿ ಏನಾದ್ರು ಭಿನ್ನತೆ ಇದೆಯಾ ಅಥವಾ ನಿಮ್ಮ ಅಣ್ಣ ತಮ್ಮಂದ್ರಲ್ಲಿ ಏನಾದ್ರು ಅಸಮಾಧಾನ ಇದೆಯಾ, ಯಾತಕ್ಕಾಗಿ ನಾವು ಇಬ್ಬರು ಮಾಡಿಸ್ತಾ ಇದ್ದೀವಿ, ಒಬ್ಬರೇ ಮಾಡಿಸೋ ಕೆಲಸ ಇಬ್ಬರು ಮಾಡಿಸ್ತಾ ಇದೀವಲ್ಲ ಅಂತ ಹೇಳಿದ್ರು ಅವ್ರು. ಇಲ್ಲ, ನಮಗೆ ಮೊದಲಿಂದಲೂ ನಾವು ಪ್ರತ್ಯೇಕ ಆಗ್ಬಿಟ್ಟಿದ್ದೀವಿ, ನಮ್ಮ ತಂದೆಯವರಿದ್ದಾಗಲೇ ನಾವು ಬೇರೆ ಬೇರೆ ಆಗ್ಬಿಟ್ಟಿದ್ದೀವಿ, ನಾವು ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ, ಎರಡು ಪಿಂಡ ಇಡಬೇಕಾಗಿತ್ತು, ಇವತ್ತು ಒಂದೇ ಪಿಂಡ ಇಟ್ಟಿದ್ದೀವಿ ಅಷ್ಟೇನೆ ಅಂತ ಹೇಳ್ತಾರೆ. ಹೇಳಿದ ಮೇಲೆ ಅಲ್ಲಿರ್ತಕ್ಕಂಥ ಪುರೋಹಿತರು ಹೇಳ್ತಾರೆ, ಇವತ್ತಿಗೆ ಸಾಕು ಮಾಡಿ, ಇನ್ನು ಮುಂದೆ ನಿಮ್ಮ ಅಣ್ಣ ತಮ್ಮಂದರು ಅನ್ಯೋನ್ಯವಾಗಿದ್ದು ಒಟ್ಟಿಯಾಗಿದ್ದು ಎಲ್ಲರೂ ಒಗ್ಗಟ್ಟಿನಿಂದ ಒಂದು ಪಿಂಡವನ್ನಿಟ್ಟು ಅದನ್ನು ನಿಮ್ಮ ತಂದೆಗೆ ತೃಪ್ತಿಪಡಿಸೋದಾದರೆ ಅಲ್ಲಿರ್ತಕ್ಕಂಥ ಕಾಗೆ ಈ ಆಹಾರವನ್ನು ಮುಟ್ಟುತ್ತೆ, ಇದು ನಿಮ್ಮ ತಂದೆ ಮುಂದೆ ಪ್ರಮಾಣ ಮಾಡಿ ಅಂತ ಹೇಳಿದ್ರು. ಯಾವಾಗ ಆ ಪಿಂಡದ ಮುಂದೆ ಒಂದು ಪ್ರಮಾಣ ಮಾಡ್ತಾರೆ ಅಣ್ಣ ತಮ್ಮಂದರು, ಯಾಕೆಂದ್ರೆ ಸಾಕಷ್ಟು ಹೊತ್ತು ಕಾಯ್ತಾರೆ, ಎಷ್ಟೊತ್ತು ಕಾದ್ರೂ ಸಹಿತ ಆ ಪಿಂಡವನ್ನು ಕಾಗೆ ಮುಟ್ಟೋದೇ ಇಲ್ಲ. ಇನ್ನು ಲೇಟ್ ಆದರೆ ಅವಮಾನದ ಪ್ರಶ್ನೆ. ನಾಲ್ಕಾರು ಜನ ಬೇರೆಯವರೆಲ್ಲ ಅಲ್ಲಿ ಶ್ರಾದ್ದಗಳು ಮಾಡುವಾಗ ಎಲ್ಲರ ಪಿಂಡಗಳು ಬಂದು ಮುಟ್ತಾ ಇದೆ, ಇವರ ತಂದೆ ಪಿಂಡ ಮಾತ್ರ ಮುಟ್ಲೇ ಇಲ್ಲ ಅದು. ಆಗ ಆ ನಾಲ್ಕು ಜನ ಅಣ್ಣ ತಮ್ಮಂದರು ತಪ್ಪಾಯಿತು ಅಂತ ಮತ್ತೊಂದು ಸತಿ ತಲೆಗೆ ಸ್ನಾನ ಮಾಡಿ ಆ ಪಿಂಡದ ಮುಂದೆ ಒಂದು ಪ್ರಮಾಣ ಮಾಡ್ತಾರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾವು ಬದುಕಿರುವಷ್ಟು ದಿವಸ ಸಹಿತ ಈ ಪಿಂಡವನ್ನು ಹೊಡೆಯೋದಿಲ್ಲ, ಪಿಂಡವನ್ನು ವಿಭಜನೆ ಮಾಡೋದಿಲ್ಲ, ಪಿಂಡವನ್ನು ಸಾಧ್ಯವಾದಷ್ಟು ಒಂದು ಕಡೆ ಶ್ರಾದ್ದ, ಇಲ್ಲ ಅಣ್ಣ ಮಾಡಬೇಕು, ಇಲ್ಲ ತಮ್ಮ ಮಾಡಬೇಕು, ಕಡೆ ತಮ್ಮ ಮಾಡಬೇಕು. ಅವ್ರ ಮನೆಗೆ ನಾವೆಲ್ಲರೂ ಹೋಗ್ತೀವಿ, ನಮ್ಮದು ಏನೇ ಸಮಸ್ಯೆಗಳಿದ್ರು ವರ್ಷಕ್ಕೊಂದು ದಿವಸ ನಾವು ಈ ಪಿಂಡ ಪ್ರದಾನ ಮಾಡುವಾಗ ನಾವೆಲ್ಲರೂ ಒಂದು ಕಡೆ ಸೇರಿ ಮಾಡ್ತೀವಿ, ನಿಮ್ಮ ಆಶೀರ್ವಾದ ನಮಗೆ ಬೇಕು ಅಂತ ಒಂದು ನಮಸ್ಕಾರ ಮಾಡಿದ ತಕ್ಷಣ ಅಂತ ಅಲ್ಲಿದ್ದಂಥ ಕಾಗೆ ಬಂದು ಈ ಪಿಂಡವನ್ನು ಎತ್ಕೊಂಡು ಹೋಗುತ್ತೆ. ಇದು ಸತ್ಯ ಘಟನೆ. ಹೀಗೆ ಯಾರೇ ಆದರೂ ತಂದೆ ತಾಯಿನ ಗೌರವಿಸಿ, ತಂದೆ ತಾಯಿ ಇರುವಾಗೂ ಚೆನ್ನಾಗಿ ನೋಡ್ಕೋಬೇಕು. ಅವರು ಗತಿಸಿದ ನಂತರ ಮರಣ ಹೊಂದ ಮೇಲೂ ಸಹಿತ ಅವರಿಗೆ ಸಲ್ಲಿಸಬೇಕಾದಂಥ ಗೌರವವನ್ನು ಪಕ್ಷಮಾಸ ಆಗಲಿ, ಶ್ರಾದ್ದ ಕರ್ಮಾದಿಗಳಾಗಲಿ, ಯಾರ ವಾಸ್ತುಗೃಹದಲ್ಲಿ ಶ್ರಾದ್ದವನ್ನ ಪಕ್ಷಮಾಸವನ್ನ ಕ್ರಮಬದ್ಧವಾಗಿ ಮಾಡ್ತಾರೆ, ನೀವು ದೇವತಾ ಕಾರ್ಯ, ಹೋಮ, ಪೂಜೆ, ಪುನಸ್ಕಾರ, ದಾನ ಧರ್ಮ ಏನೂ ಮಾಡಬೇಡಿ. ತಂದೆ ತಾಯಿ ಕಾರ್ಯಕ್ರಮಗಳು ಎಂತ ಬರುತ್ತಲ್ಲ, ಇಂಥ ಶ್ರಾದ್ದ ಪರ ಶ್ರಾದ್ದ ಮತ್ತು ಪಕ್ಷಗಳನ್ನು ಇದನ್ನು ಕ್ರಮಬದ್ಧ ಮಾಡಿ ಒಳ್ಳೆ ಯಶಸ್ಸಾಗಿರ್ತೀರಿ. ಹಳ್ಳಿನಲ್ಲಿ ಪುರೋಹಿತರಿಲ್ಲ, ಅದರಲ್ಲೂ ಇತ್ತೀಚಿನ ದಿನಗಳಲ್ಲಂತೂ ಹಳ್ಳಿಗಳೆಲ್ಲ ಊರಲ್ಲೇ ಪುರೋಹಿತರಿಲ್ಲ. ಎಲ್ಲರೂ ಬೆಂಗಳೂರು ಸೇರಿರ್ತಾರೆ ಅಥವಾ ಯಾವುದೋ ಸಿಟಿಗಳಲ್ಲಿ ಇರ್ತಾರೆ ಅಥವಾ ಈ ವೃತ್ತಿ ಧರ್ಮನೇ ಕೆಲವರು ಬಿಟ್ಕೊಂಡ್ಬಿಟ್ಟಿದ್ದಾರೆ. ಇಂತಹ ಪರಿಸ್ಥಿತಿ ಇದೆ. ಆಗ ಏನು ಮಾಡಬೇಕು, ಅದು ಒಂದು ಚಿಂತನೆ ಇದೆ. ಆದರೆ ಮನೆಗಳಲ್ಲಿ ಹಿಂದಿನ ಪದ್ಧತಿ ಅಂತ ಒಂದಿದೆಯಲ್ಲ, ಒಂದು ಮೂರು ಎಡೆ ಅಥವಾ ಐದು ಎಡೆಗಳು, ಒಂಬತ್ತು ಎಡೆಗಳು ಹಾಕ್ತಾರೆ. ಆ ಎಡೆಗಳಲ್ಲಿ ತರಕಾರಿ ಇಡ್ತಾರೆ, ದವಸ ಧಾನ್ಯಗಳನ್ನ ಇಡ್ತಾರೆ. ಅಂದರೆ ಒಂದು ಸೈನ್ ಪಾಕ, ಒಬ್ಬ ಬ್ರಾಹ್ಮಣನಿಗೆ ಏನು ಕೊಡ್ಬೋದು, ಏನು ಊಟ ಮಾಡ್ಬೋದು, ಆ ಊಟಕ್ಕೆ ಬೇಕಾಗಿರೋ ಪದಾರ್ಥಗಳನ್ನೆಲ್ಲ ಎಲೆಗಳಲ್ಲಿ ಜೋಡಿಸ್ತಾರೆ. ಜೋಡಿಸಿ ಅವ್ರ ಫೋಟೋ ಇಟ್ಟು ಅಥವಾ ಅವ್ರ ಮನೇಲಿ ಹಿರಿಯರ ಫೋಟೋ ಇಟ್ಟು ಅದಕ್ಕೆ ಧೂಪ ಹಾಕುವಂಥದ್ದು, ಒಂದು ತುಳಸಿ ಹಾರ ಹಾಕುವಂಥದ್ದು. ಆಮೇಲೆ ಸಾ ಅಲ್ಲಿ ಅಕಸ್ಮಾತ್ ಪುರೋಹಿತರು ಬಂದಿದ್ರೆ ದರ್ಬೆಯಿಂದ ಒಂದು ಉಂಗುರವನ್ನು ಅಂದರೆ ಪವಿತ್ರವನ್ನು ಮಾಡಿಸಿ, ಪವಿತ್ರವನ್ನು ಕೈಗೆ ಹಾಕಿ, ಎಳ್ಳು, ಒಂದು ನಾಣ್ಯ ಮತ್ತು ಜಲ, ಈ ಮೂರನ್ನು ಹಾಕಿ ಅವರ ಹೆಸರನ್ನು ಹೇಳಿ. ನೋಡಿ, ನಾವು ಪೂಜೆ ಮಾಡಬೇಕಾದ್ರೆ ಹೀಗಿರುತ್ತೆ, ಆದರೆ ದಾನವನ್ನು ಈ ಒಂದು ತಿಲತರ್ಪಣ ಕೊಡಬೇಕಾದ್ರೆ ಈ ಹೆಬ್ಬೆಟ್ಟಿನಿಂದ ಆಚೆ ಬರುತ್ತೆ. ಹೆಬ್ಬೆಟ್ಟಿನಿಂದ ಆಚೆಗೆ ಎಳ್ಳು ಮತ್ತು ನೀರು, ಒಂದು ನಾಣ್ಯ ಇದರ ಆಚೆ ಕಳಿಸಿ ಅವ್ರ ಹೆಸರನ್ನ ಮೂರು ಸತಿ ಹೇಳ್ತಾರೆ. ಅದಕ್ಕೋಸ್ಕರ ಇನ್ನೂ ಕೆಲವರು ನೋಡಿ, ಈ ಸಾಮಾನ್ಯಕ್ಕೆ ಯಾರಿಗಾದ್ರೂ ಸಾಲ ಕೊಟ್ಟು ಅವ್ನು ಕೊಡಲೇ ಇಲ್ಲ ಅಂದ್ರೆ ಹೋಗಿ ನಿನ್ನ ಹೆಸರಲ್ಲಿ ಎಳ್ಳು ನೀರು ಬಿಡ್ತೀನಿ ಅಂತಾರಲ್ಲ, ಇದೇನೆ ಋಣ ಹರಿಸುವಂಥದ್ದು ಅಂತ. ಅಂದರೆ ಮಾಡುವ ಈ ಕಾಯಕವನ್ನು ಪವಿತ್ರತೆಯಿಂದ ಮಾಡ್ತಕ್ಕಂಥದ್ದು, ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದು, ಜೊತೆಗೆ ಮಡಿಯಿಂದ ಮಾಡ್ತಕ್ಕಂಥದ್ದು. ನೋಡಿ, ಹಿರಿಯರ ಶ್ರಾದ್ದ ಕರ್ಮಾದಿಗಳನ್ನು ಮಡಿಯ ಆಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಶ್ರಾದ್ದ ಕರ್ಮಾದಿಗಳನ್ನು ಮಾಡಬೇಕಾದ್ರೆ, ಪಕ್ಷವನ್ನು ಮಾಡಬೇಕಾದ್ರೆ ಮನೆಯಲ್ಲಿರ್ತಕ್ಕಂಥ ಶ್ರೀಮತಿ, ತನ್ನ ಅರ್ಧಾಂಗಿ, ಯಾವ ವ್ಯಕ್ತಿ ಕರ್ತೃ ಆಗಿರ್ತಾನೆ, ಕರ್ತೃ ಅಂದರೆ ಮಾಡ್ತಕ್ಕಂತಹ ವ್ಯಕ್ತಿ, ತನ್ನ ತಂದೆಗೋ ತಾಯಿಗೋ ಅಥವಾ ಯಾರೊಬ್ಬರಿಗಾದರೂ ಸರಿಯೇ ಶ್ರಾದ್ದ ಕರ್ಮಾದಿಗಳನ್ನು ಮಾಡುವಂತಹ ವ್ಯಕ್ತಿಯ ಅರ್ಧಾಂಗಿ, ಆತನ ಹೆಂಡತಿ, ಆಕೆ ಸಹಿತ ಶ್ರದ್ಧೆಯಿಂದ ಇರಬೇಕು, ಮಡಿಯಿಂದ ಇರಬೇಕು. ಈ ಕಾಯಕ ಮುಗಿಯುವವರೆಗೂ ಹೊಟ್ಟೆಗೆ ಏನು ಆಹಾರ ತಗೊಳ್ಬಾರ್ದು ಅಂತ ಶಾಸ್ತ್ರ ಹೇಳ್ತಾರೆ. ಯಾಕೆಂದರೆ ಇದನ್ನು ಅಷ್ಟು ಕ್ರಮಬದ್ಧವಾಗಿ ಮಾಡಿಕೊಂಡು ಮಾಡಬೇಕಾಗಿರ್ತಕ್ಕಂಥದ್ದು. ಪೂಜೆಗಳಲ್ಲಿ ಲೋಪ ಬಂದರೂ ಪರವಾಗಿಲ್ವಂತೆ, ಶ್ರಾದ್ದ ಕರ್ಮಾದಿಗಳಲ್ಲಿ ಲೋಪ ಬರಬಾರ್ದು. ಹಾಗೆ ಬರ್ದಿರೇ ಇದ್ದರೆ ಅಲ್ಲಿ ಬಂದಿರತಕ್ಕಂತಹ ಪಿತೃದೇವತೆಗಳು ಅವ್ರಿಗೆ ಆಶೀರ್ವದಿಸ್ತಾರೆ. ಪ್ರತಿಯೊಬ್ಬ ಪಿತೃದೇವತೆಗಳು ನೋಡಿ, ಶ್ರಾದ್ದ ಕರ್ಮಾದಿಗಳಲ್ಲಿ ಪ್ರಾರಂಭದಲ್ಲಿ ನಾನು ಹೇಳಿದ ಹಾಗೆ ಬರೀ ಮೂರು ಜನಕ್ಕೆ ಮಾತ್ರ ಇರುತ್ತೆ. ಆ ಮೂರು ಜನಕ್ಕೆ ಮಾತ್ರ ಮೂರು ಪಿಂಡಗಳನ್ನಿಟ್ಟು ನಮಸ್ಕರಿಸ್ತಕ್ಕಂಥದ್ದು, ಅವರ ಆಶೀರ್ವಾದ ಪಡಿತಕ್ಕಂಥದ್ದು ಇರುತ್ತೆ. ಪಕ್ಷಮಾಸ ಹಾಗಲ್ಲ. ಪಕ್ಷಮಾಸ ಯಾರ್ಯಾರು ಗತಿಸಿರ್ತಾರೆ, ಯಾರ್ಯಾರು ಮರಣ ಹೊಂದಿರ್ತಾರೆ, ಅವರೆಲ್ಲರ ಹೆಸರಲ್ಲೂ ಪಕ್ಷಮಾಸ ಮಾಡಬಹುದು, ಅವರೆಲ್ಲರ ಹೆಸರಲ್ಲೂ ಪಿಂಡವನ್ನಿಡ್ಬೋದು ಅಥವಾ ತಿಲತರ್ಪಣವನ್ನು ಕೊಡಬಹುದು. ಈ ಸಮಯದಲ್ಲಿ ಸ್ನೇಹಿತರು, ಬಂಧುಗಳು ಅಥವಾ ನಿಮ್ಮ ಗುರುಗಳು ಅಥವಾ ನಿಮ್ಮ ಮನೆಗೆ ಪೂಜೆ ಮಾಡ ಬಂದಿರತಕ್ಕಂಥ ಅರ್ಚಕರು ಅಥವಾ ನಿಮ್ಮ ಯಾರನ್ನ ಒಬ್ಬರು ಹಿರಿಯರು, ಯಾರೇ ಆದರೂ ಸಹಿತ ಎಲ್ಲರಿಗೂ ಸೇರಿಸಿ ಪಕ್ಷವನ್ನು ಮಾಡ್ತಕ್ಕಂಥದ್ದು. ಅಂದರೆ ಎಲ್ಲರೂ ಗತಿಸಿದ ನಂತರನೇ ಅವರು ತಗೋಬೇಕು ಹೆಸರನ್ನ.
ಯಾರೋ ನಮಗೆ ಆತ್ಮೀಯ ಸ್ನೇಹಿತರಿದ್ದಾರೆ, ಬಹಳ ದೂರದಲ್ಲಿದ್ದಾರೆ ಅಂತ ತಗೊಳ್ಳೋದಲ್ಲ. ಸಿದ ನಂತರ ಅಂದರೆ ಮರಣ ಹೊಂದಿದ ನಂತರ ಅವ್ರ ಹೆಸರು ತಗೊಂಡು ಅವ್ರಿಗೂ ಸಂಬಂಧ ಹೇಗಾರು ಇರಲಿ, ಅವನೊಬ್ಬ ಸ್ನೇಹಿತನಾಗಿದ್ದರೂ ಸಹಿತ ಅಕಾಲ ಮೃತ್ಯುವಿಗೀಡಾಗಿರ್ತಕ್ಕಂಥ ವ್ಯಕ್ತಿಗಳು ಎಷ್ಟೋ ಜನ ಇರ್ತಾರೆ. ಯಾವುದೇ ಆದರೂ ವರ್ಷ ತುಂಬುವವರೆಗೂ ಈ ಒಂದು ಪಕ್ಷವಾಸ ಅವ್ರಿಗೆ ಅನ್ವಯಿಸೋದಿಲ್ಲ. ಇದು ಎಲ್ಲರೂ ಎಲ್ಲರೂ ಮಾಡ್ತಕ್ಕಂಥದ್ದು, ಎಲ್ಲ ಕಡೆ ಬರ್ತಕ್ಕಂಥದ್ದು. ಒಂದೊಂದು ಕಡೆ ಪಂಚಬಲಿ ಅಂತ ಹೇಳ್ತಾರೆ. ಅಂದರೆ ಐದು ಎಡೆಗಳು ಹಾಕುವಂಥದ್ದು, ಮೂರು ಎಡೆ ಹಾಕುವಂಥದ್ದು, ಒಂಬತ್ತು ಎಡೆ ಹಾಕುವಂಥದ್ದು. ಅದೇ ಹೇಳಿದ್ನಲ್ಲ, ದೇಶಾಚಾರ ಪದ್ಧತಿ ಅಂದರೆ ಒಬ್ಬೊಬ್ಬರ ಮನೆತನದ ಪದ್ಧತಿಗಳದು. ಶಕ್ತಿ ಇರ್ತಕ್ಕಂಥವನು ಒಂಬತ್ತು ಎಡೆ ಹಾಕ್ತಾನೆ, ಶಕ್ತಿ ಇಲ್ದಿರತಕ್ಕಂಥವನು ಐದು ಎಡೆ ಹಾಕ್ತಾನೆ, ಇನ್ನೂ ಶಕ್ತನಲ್ಲ ಅಂದರೆ ಮೂರು ಎಡೆ ಹಾಕ್ತಾನೆ. ಏನೂ ನನಗೆ ಶಕ್ತಿ ಇಲ್ಲಪ್ಪ ಅಂದರೆ ಒಂಚೂರು ಎಳ್ಳು ನೀರು ತಗೊಂಡು ದಕ್ಷಿಣಾಭಿಮುಖವಾಗಿ ನಿಂತು ಅಥವಾ ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಅವ್ರ ತಂದೆ ಹೆಸರು, ತಾತನ ಹೆಸರು, ಮುತ್ತಾತನ ಹೆಸರು, ಬಂಧುಗಳ ಹೆಸರು ಹೇಳ್ಕೊಂಡು ಆತ ಎಳ್ಳು ನೀರು ಬಿಡ್ತಾರೆ. ಆ ಎಳ್ಳು ನೀರು ಬಿಟ್ಟರು ಸಹಿತ ಇವತ್ತು ತೃಪ್ತರಾಗ್ತಾರೆ ಪಿತೃದೇವತೆಗಳು. ಪಕ್ಷಮಾಸ ಮಾಡ್ತಕ್ಕಂಥವರು ಇವತ್ತಿನ ದಿವಸ ಭಗವತ್ ಸಂಕಲ್ಪದನ್ನು ಭಗವಂತನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಕೃಷ್ಣನಾಗಲಿ ವಿಷ್ಣು ದೇವರನ್ನಾಗಲಿ, ಅದರಲ್ಲೂ ಗಯಾಶ್ರಾದ್ದ ಅಂತ ಹೇಳ್ತಾರೆ. ವಿಷ್ಣು ಪಾದದ ಮೇಲೆ ಪಿಂಡವನ್ನಿಡಬೇಕು, ವಿಷ್ಣು ಪಾದದ ಮೇಲೆ ತಿಲತರ್ಪಣವನ್ನು ಬಿಡಬೇಕು, ವಿಷ್ಣು ಪಾದದ ಮೇಲೆ ಪಿಂಡಗಳನ್ನು ಅನುಷ್ಠಾನ ಆದಮೇಲೆ ತಗೊಂಡು ವಿಸರ್ಜಿಸಬೇಕು ಅಂತ. ಹಾಗಾಗಿ ಗಯಾನಲ್ಲಿರ್ತಕ್ಕಂಥ ವಿಷ್ಣು ಪಾದಕ್ಕೆ ಬಹಳ ಮಹತ್ವಿದೆ. ನಾಳೆ ಸಾರ್ವತ್ರಿಕವಾಗಿ ಎಲ್ಲರೂ ಸಹಿತ ಪಾಟ್ನಾದಲ್ಲಿರ್ತಕ್ಕಂಥ ಗಯಾ ಕ್ಷೇತ್ರ, ಆ ಗಯಾನಲ್ಲಿ ನಾಳೆ ವಿಶೇಷವಾಗಿ ಒಂದು ಪುಣ್ಯಕ್ಷೇತ್ರವಾದ್ದರಿಂದ ತುಂಬ ಜನಸಾಗರ ಅಲ್ಲಿ. ಗಯಾನಲ್ಲಿ ಅಷ್ಟು ಪರಮ ಪವಿತ್ರವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ, ಅಲ್ಲಿರ್ತಕ್ಕಂಥ ಆ ವಿಷ್ಣು ಪಾದದ ಮೇಲೆ ಪ್ರತಿಯೊಬ್ಬರು ಪಿಂಡವನ್ನು ವಿಸರ್ಜಿಸ್ತಾರೆ. ಶ್ರಾದ್ದ ಆಗುವವರೆಗೂ ಮನೆಯ ಹೆಣ್ಣು ಮಕ್ಕಳು ಅಂದರೆ ಸೊಸೆ, ಸೊಸೆ ಹಣೆಯಲ್ಲಿ ಕುಂಕುಮ ಇರೋದಿಲ್ಲ. ಇದರ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಶುಭ ಕಾರ್ಯಗಳಲ್ಲಿ ಮನೆ ಮುಂದೆ ರಂಗೋಲಿ ಹಾಕ್ತೀವಿ. ಶ್ರಾದ್ದ ಮಾಡೋ ದಿವಸ, ತಿಥಿ ಮಾಡೋ ದಿವಸ ಅಥವಾ ಪಕ್ಷ ಮಾಡುವಾಗ ಮನೆ ಮುಂದೆ ರಂಗೋಲಿ ಹಾಕಲ್ಲ. ಯಾವುದೇ ಶುಭ ಕಾರ್ಯಗಳಲ್ಲಾದರೂ ಮನೆ ಮುಂದೆ ಮಾವಿನ ಸೊಪ್ಪು ಕಟ್ತೀವಿ. ನಾಳೆ ದಿವಸ ಹೊಸಲಲ್ಲಿ ಏನೂ ಇರೋದಿಲ್ಲ, ಬಾಗಿಲಿಗೆ ಏನೂ ಕಟ್ಟೋಂಗಿಲ್ಲ. ನಾಳೆ ದಿವಸ ಯಾರೊಬ್ಬರ ಮನೆಯಲ್ಲೂ ಗಂಟೆ ಬಾರಿಸೋದಿಲ್ಲ. ಹಾಗೆ ಶ್ರಾದ್ದ ಮಾಡುವಾಗ, ತಿಥಿ ಮಾಡುವಾಗ ಗಂಟೆ ಬಾರಿಸಬಾರದು, ಗಂಟೆ ಶಬ್ದ ಇಲ್ಲ. ಹಾಗೆ ದೇವರಿಗೂ ಸಹಿತ ನೈವೇದ್ಯ ಇಲ್ಲ. ನಾಳೆ ದಿವಸ ಪಿತೃಗಳ ಒಂದು ಅವರಿಗೆ ಪಿತೃಗಳಿಗೆ ಆಗಬೇಕಾದಂತಹ ಕ್ರಮಗಳಾಗೋ ತನಕ ಮನೆ ದೇವರಿಗೂ ಸಹಿತ ನೈವೇದ್ಯ ಕೊಡೋದಿಲ್ಲ ನಾಳೆ. ಅಂದರೆ ಅಲ್ಲಿ ಯೋಚನೆ ಮಾಡಿ ಪಿತೃದೇವತೆಗಳು ಯಾವ ರೀತಿ ಇರ್ತಾರೆ ಅಂತ. ಫಸ್ಟು ಮೊದಲನೇ ಆದ್ಯತೆ ಪಿತೃಗಳಿಗೆ ನಾಳೆ. ಆ ಪಿತೃಕರ್ಮ ಅಂತಕ್ಕಂಥದ್ದು ನಾಳೆ ಹಾಗೆ ಮಾಡೋದ್ರಿಂದ ಯಾವುದೇ ಶುಭ ಕಾರ್ಯಗಳು ಸಹಿತ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಪಿತೃದೇವತೆಗಳು ಬರಬೇಕಾದ್ರೆ ಅದರದೇ ಆದಂಥ ಕ್ರಮ ಇದೆ. ಮನೆ ಮುಂದೆ ರಂಗೋಲಿ ಹಾಕಿದ್ರೆ ಬರಲ್ಲ. ಮನೆ ಮುಂದೆ ಬಾಗಿಲಲ್ಲಿ ಕೆಂಪು ಹೂ ಇಟ್ಟರೆ ಬರೋದಿಲ್ಲ. ಕೆಂಪು ಹೂಗಳನ್ನ ಇಟ್ಕೊಂಡು ತಿಥಿ ಮಾಡಿದ್ರೆ ದೇವ್ರ ಹದ ಪಿತೃದೇವತೆಗಳ ಹತ್ರಕ್ಕೆ ಬರಲ್ಲ. ಕೆಂಪು ಪಿತೃದೇವತೆಗಳಿಗಲ್ಲ. ಪಿತೃದೇವತೆಗಳಿಗೆ ಏನಿದ್ರು ಹಳದಿ ಹೂ, ಶಾಮಂತಿಗೆ ಹಳದಿ ಹೂ ಇಡಬೇಕು. ಗಂಧ ತೆಗಿಬೇಕಾದ್ರೂ ಅಪ್ಪಟವಾದಂಥ ಗಂಧ ಇರಬೇಕೇ ವಿನಃ ಅದಕ್ಕೆ ಅರಶಿನ ಮಿಶ್ರಿತ ಮಾಡಬಾರ್ದು ಅಂತ ಹೇಳ್ತಾರೆ. ಅಪ್ಪಟವಾದಂಥ ಗಂಧ ಇರಬೇಕು, ಅಕ್ಕಿ ನೆನೆಸಿರಬೇಕು. ಹಾಗೆ ಈ ಶ್ರಾದ್ದ ಕರ್ಮಾದಿಗಳನ್ನು ಮಾಡುವಾಗ ಸ್ವಚ್ಛಂದವಾದಂಥ ಒಳ್ಳೆಯ ಪ್ರದೇಶದಲ್ಲೇ ಮಾಡಬೇಕು ಅಂತ ಹೇಳ್ತಾರೆ. ಅಥವಾ ಮನೆಯಲ್ಲೇ ಮಾಡಿದ್ರೂ ಸಹಿತ ಸ್ಥಳವನ್ನು ಸಾರಿಸಿ ಗೂಡಿಸಿ ಇಷ್ಟೇ ಮಾಡಬೇಕೇನೋ ರಂಗೋಲಿ ಹಾಕಬಾರ್ದು.
ಆ ಎಡೆಗಳನ್ನು ಹಾಕಬೇಕಾದರೂ ಬಾಳೆ ಎಲೆ, ಮುತ್ತುಗದೆಲೆ ಇಂತಹದ್ದನ್ನು ಇಟ್ಟು ಎಡೆಗಳನ್ನು ಹಾಕಬೇಕು. ಇದೆಲ್ಲ ಕ್ರಮ ಇದೆ. ಹಾಗೆ ಮನೆಯ ಸೊಸೆ ಈ ಕ್ರಮ ಆಗೋ ತನಕ ಹಣೆ ಕುಂಕುಮ ಇಡೋದಿಲ್ಲ. ಇದಾದ ನಂತರ ಹಣೆ ಕುಂಕುಮ ಇಡ್ತಾರೆ, ಅವರು ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿ ಬಂದಂತಹ ಅತಿಥಿ ಅಭ್ಯಾಗತರಿಗೆ ಊಟದ ವ್ಯವಸ್ಥೆ ಮಾಡ್ತಾರೆ. ಊಟ ಆದ ನಂತರ ಈ ಕಾರ್ಯಕ್ರಮದಲ್ಲಿ ಮಾಡುವ ಪದಾರ್ಥ ಸಹಿತ ತರಕಾರಿಗಳು ಬಹಳ ವಿಭಿನ್ನ. ನೋಡಿ, ಈಗ ಬಾಳೆಕಾಯಿ ಬಾಳೆಕಾಯಿ, ಗೋರಿಕಾಯಿ, ಹುರುಳಿಕಾಯಿ ಮತ್ತು ಬೆಂಡೆಕಾಯಿ ಇಂತಹದ್ದನ್ನೇ ಹೆಚ್ಚು ಉಪಯೋಗಿಸುವಂಥದ್ದು. ಆದರೆ ಇದು ಶುಭ ಕಾರ್ಯಗಳಲ್ಲಿ ಯಾರ ಮನೆಗಳಲ್ಲೂ ಮಾಡಲ್ಲ. ಬಾಳೆದಿಂಡು ಶುಭ ಕಾರ್ಯದಲ್ಲಿ ಯಾರ ಮನೆಗೆ ಮಾಡ್ತಾರೆ? ಬಾಳೆದಿಂಡಲ್ಲಿ ಬೆಂಡೆಕಾಯಿ ಮಾಡಬಹುದು, ಆದರೆ ಬೆಂಡೆಕಾಯಿ ಅಪರಕರ್ಮದಲ್ಲೇ ಜಾಸ್ತಿ, ಹಾಗಲಕಾಯಿ ಅಪರಕರ್ಮದಲ್ಲೇ ಜಾಸ್ತಿ, ಗೆಣಸು ಅದು ಅಪರಕರ್ಮದಲ್ಲೇ ಜಾಸ್ತಿ. ಹಾಗೆ ತರಕಾರಿಗಳಿಂದ ಹಿಡಿದು ಮಾಡುವ ಖಾದ್ಯಗಳ ತನಕ ನಮ್ಮಲ್ಲಿ ಒಂದು ಇತ್ತೀಚಿನ ದಿನಗಳಲ್ಲಿ ತುಂಬ ದೊಡ್ಡ ತಪ್ಪು ಮಾಡ್ತಾರೆ. ಈ ಮದುವೆ, ಮುಂಜಿ, ನಾಮಕರಣ, ಗೃಹಪ್ರವೇಶ ಇಂಥ ಸಮಯದಲ್ಲಿ ಬೆಳಗ್ಗೆ ಲಕ್ಷಣವಾಗಿ ಟಿಫನ್ಗೆ ಇಡ್ಲಿ ಮಾಡಿಸ್ಬಿಟ್ಟು ವಡೆ ಮಾಡಿಬಿಡ್ತಾರೆ. ಯಾವುದೇ ಕಾರಣಕ್ಕೂ ವಡೆಗಳನ್ನು ವಡೆ ಮಾಡುವುದು ಯಾವಾಗ? ಅಪರಕರ್ಮಗಳ ಸಮಯದಲ್ಲಿ ಮಾತ್ರ ವಡೆ ಮಾಡ್ತಕ್ಕಂಥದ್ದು. ಶುಭ ಕಾರ್ಯದಲ್ಲಿ ವಡೆ ಮಾಡಿಸಬಾರ್ದು. ಅದರಲ್ಲಿ ಛತ್ರದಲ್ಲಾಗಲಿ ಮನೆಗಳಲ್ಲಾಗಲಿ ಶುಭ ಕಾರ್ಯ ಮಾಡುವಾಗ ವಡೆ ಮಾಡಿಸಬಾರ್ದು ಅಂತ ಶಾಸ್ತ್ರದಲ್ಲಿದೆ. ಆದರೆ ನಾವೇನು ಮಾಡ್ತೀವಿ, ಬಾಯಿ ರುಚಿ ನಾಲ್ಗೆ ರುಚಿಗೆ ವಡೆನೂ ಮಾಡಿಸ್ಬಿಡ್ತೀವಿ. ವಡೆ ಮಾಡಬಾರ್ದು. ಯಾರ ಹೆಸರೇ ಆದರೂ ಸಹಿತ ಈಗ ಚಿಕ್ಕ ವಯಸ್ಸಲ್ಲಿ, ಈಗ ಇತ್ತೀಚಿನ ದಿನಗಳಂತೂ ಆಕ್ಸಿಡೆಂಟ್ಸ್ ಏನು ಕೊರತೆನೇ ಇಲ್ಲ ಸಾಕಷ್ಟು ಕಡೆ. ಮತ್ತು ನೀವು ಎಲ್ಲಿಂದ ಎಲ್ಲೇ ನೋಡಿ, ಬ್ಯಾನರಲ್ಲಿ ಫೋಟೋ ನೋಡೋದೆಲ್ಲ ಬರೀ ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತೆರಡು ವರ್ಷ, ಇಪ್ಪತ್ತಾರು ವರ್ಷನೇ. ಯಾಕೆಂದರೆ ಮನೆಯಲ್ಲಿ ತಂದೆ ತಾಯಿ ಸಹಿತ ಒಂದು ಆಲೋಚನೆ ಮಾಡಬೇಕು, ಮಕ್ಕಳಿಗೆ ಯಾವ ಗಾಡಿ ತೆಕ್ಕೊಡ್ಬೇಕು, ಯಾವ್ದು ಬಿಡಬೇಕು ಎಂಬತಕ್ಕಂಥ ಆಲೋಚನೆ ಇಲ್ದಿರ ನನ್ನ ಮಗ ಪಕ್ಕದ ಮನೆಯವ್ರ ಮಗನಿಗಿನ ನನ್ನ ಮಗ ಒಳ್ಳೆ ಬೈಕ್ ತಗೋಬೇಕು, ಒಳ್ಳೆ ಗಾಡಿ ತೆಕ್ಕೊಡ್ಬೇಕು ಅಂತ ಪಾಪ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೈಕ್ ತೆಗೆದುಕೊಡ್ತಾರೆ. ಆ ಬೈಕ್ ತೆಕ್ಕೊಟ್ರಲ್ಲ, ಒಳ್ಳೆ ತಂದೆ ತಾಯಿ ನನ್ನ ಮೇಲೆ ವಿಶ್ವಾಸಕ್ಕೆ ಒಂದು ಒಳ್ಳೆ ಬೈಕ್ ತೆಗೆದುಕೊಟ್ರಲ್ಲ ಅಂತ ಆ ಮಕ್ಕಳು ಚಿಂತೆ ಇರಲ್ಲ. ಅದು ಎಷ್ಟು ಸ್ಪೀಡ್ ಇದೆಯೋ ಅಷ್ಟು ಸ್ಪೀಡ್ ಇಟ್ಕೊಂಡು ವೀಲಿಂಗ್ ಮಾಡೋಕ್ಕೆ ಹೊರಡ್ತಾರೆ. ಎಷ್ಟೋ ಜನ ವೀಲಿಂಗಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಅಂದರೆ ಆಲ್ಮೋಸ್ಟ್ ಅಲ್ಲಿ ಹೇಳಬೇಕಾದ್ರೆ ಎಲ್ಲ ಚಿಕ್ಕ ವಯಸ್ಸಿನವರೇ. ಮತ್ತು ಈ ಫ್ರೆಂಡ್ಸ್ ಜೊತೆ ಸೇರ್ಕೊಳ್ಳೋದು, ಬೆಟ್ಟ ಗುಡ್ಡಗಳ ಹತ್ರ ಹೋಗೋದು, ಕೈ ಜಾರ್ ಕಾಲ್ ಜಾರ್ ಬೀಳ್ತಕ್ಕಂಥದ್ದು, ಕೆರೆ ಬಾವಿಗಳ ಹತ್ರ ಹೋಗೋದು, ಸಮುದ್ರಕ್ಕೆ ಹೋಗೋದು, ಟ್ರಿಪ್ ಮನೇಲಿ ಅಪ್ಪ ಅಮ್ಮನ ಹೇಳೋದೇ ಇಲ್ಲ, ಸಮುದ್ರಕ್ಕೆ ಹೋಗೋದು, ಆಟ ಪಾಠಗಳಿಗೆ, ಅಲ್ಲಿ ಆ ಅಲೆಗಳಿಂದ ಸಿಕ್ಕಾಕೊಳ್ಳೋದು, ಏನೇ ಆದರೂ ಅಕಾಲ ಮೃತ್ಯು ಅಂತ ಹೇಳ್ತಾರೆ. ಅಂತಹ ಅಕಾಲ ಮೃತ್ಯುಗಳಿಗೂ ಸಹಿತ, ಅಂದರೆ ಚಿಕ್ಕ ವಯಸ್ಸು ದೊಡ್ಡ ವಯಸ್ಸು ಅನ್ನೋದು ಮುಖ್ಯ ಅಲ್ಲ. ಮನುಷ್ಯ ಗತಿಸಿದ ನಂತರ, ಈ ದೇಹದಿಂದ ಆತ್ಮ ಹೊರಟ ನಂತರ ಅವರು ಪಿತೃದೇವತೆಗಳೇ ಆಗ್ತಾರೆ. ಹಾಗಾಗಿ ಅವ್ರಿಗೂ ಸಹಿತ ಪಕ್ಷಮಾಸದಲ್ಲಿ ತಿಲತರ್ಪಣವನ್ನು ಕ್ರಮಬದ್ಧವಾಗಿ ಕೊಡಲೇಬೇಕು. ಇವತ್ತಿನ ಕಾಲಧರ್ಮಕ್ಕೆ ಹೆಣ್ಣು ಯಾವುದರಲ್ಲಿಲ್ಲ, ಎಲ್ಲದರಲ್ಲೂ ಸರಿಸಮಾನಲೇ. ಆದರೆ ಇದು ದೇಶಾಚಾರ ಪದ್ಧತಿ ಅಂತಿದೆ ನೋಡಿ. ನಾನು ಆಗಲೇ ಹೇಳಿದೆ, ಗಯಾಶ್ರಾದ್ದದಲ್ಲಿ ಇದಕ್ಕೊಂದು ಬಹಳ ಒಳ್ಳೆ ಪುಟ್ಟದಾದಂಥ ಒಂದು ಕಥೆ ಇದೆ. ಗಯಾನಲ್ಲಿ ಸೀತಾಮಾತೆ ಅಲ್ಲಿ ಅವರ ಮಾವನಿಗೆ ಮರಳಿನಿಂದ ಮಾಡಿರ್ತಕ್ಕಂಥ ಪಿಂಡವನ್ನು ಕೊಟ್ಟಿದ್ದಾಳೆ. ಅಲ್ಲಿ ಹೆಣ್ಣಿಗೆ ಆದ್ಯತೆ ಬಂತು. ಯಾಕೆಂದರೆ ರಾಮ ಸೀತೆಯರಿಬ್ಬರೂ ಸಹಿತ ಅರಣ್ಯಕ್ಕೆ ಹೊರಟಾಗ ಮಾರ್ಗ ಮಧ್ಯದಲ್ಲಿ ಈ ಪಕ್ಷಮಾಸದ ಸನ್ನಿವೇಶಗಳಿರುತ್ತೆ. ಆಗ ದಶರಥ ಮಹಾರಾಜರಿಗೆ ಶ್ರಾದ್ದವನ್ನು ಮಾಡುವಂಥ ಕಾಲ ಎದುರಾಗುತ್ತೆ. ಆ ಶ್ರಾದ್ದ ಕಾಲ ಎದುರಾಗುವಾಗ ಅವ್ರೇನು ಮಾಡ್ತಾರೆ, ರಾಮ ಆ ಒಂದು ದಡದಲ್ಲಿ ಸೀತೆನಲ್ಲಿ ಕೂಡಿಸಿ ಬೇಕಾಗಿರ್ತಕ್ಕಂಥ ಅವರ ತಂದೆಯ ಶ್ರಾದ್ದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನು ತರಲಿಕ್ಕೆ ಕಾಡೊಳಗಡೆ ಹೋಗ್ತಾರೆ.
ಆದರೆ ಸರಿಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ದಾಟ್ಕೊಳ್ಳುತ್ತೆ. ಯಾವಾಗ ಹನ್ನೆರಡು ನೆತ್ತಿ ಮೇಲೆ ಸೂರ್ಯ ಬಂದು ಅದು ಅಪರಾಹ್ನ ಕಾಲ ಅಂತ ಆಗುತ್ತೋ ಆಗ ದಶರಥ ಮಹಾರಾಜ ತಾನು ಬಂದೇ ಬಿಡ್ತಾನೆ ಆ ಪ್ರಾಂತ್ಯಕ್ಕೆ. ಸೊಸೆ ಜಾಗಕ್ಕೆ ಬರ್ತಾನೆ, ಸೊಸೆ ಎಲ್ಲಿದ್ದಾಳೋ ಅಲ್ಲಿಗೆ ಬರ್ತಾನೆ. ಅಂದರೆ ಸೀತೆ ಕೂತ್ಕೊಂಡು ಏನು ಮಾಡ್ತಿರ್ತಾಳೆ, ಗಂಡ ಪದಾರ್ಥವನ್ನು ತರಲಿಕ್ಕೆ ರಾಮ ಕಾಡು ಹೊರಟಿದ್ದಾನೆ, ಪದಾರ್ಥಗಳನ್ನು ಏನು ತರಲಿಕ್ಕೆ ಅವನು ಹೊರಟಾಗ ಸೀತೆ ಒಬ್ಬಳು ಕೂತ್ಕೊಂಡು ಏನು ಮಾಡ್ತಾಳೆ, ಆ ಮರಳಲ್ಲಿ ಉಂಡೆ ಕಟ್ತಾ ಕೂತ್ಕೋತಾಳೆ. ಮರಳಲ್ಲಿ ಉಂಡೆಗಳನ್ನು ಕಟ್ಟಿ ಒಂದೊಂದು ಉಂಡೆಗಳನ್ನು ಕೈ ಆಡಿಸ್ತಾ ಇರ್ತಾಳೆ. ಯಾವಾಗ ಉಂಡೆ ನೋಡಿ, ಅದಕ್ಕೆ ಮನೆಯಲ್ಲಿ ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಅರ್ಥ ಮಾಡ್ಕೋಬೇಕಾದ ಒಂದು ವಿಚಾರ, ಮನೆ ಊಟ ಮಾಡ್ಬೇಕಾದ್ರೆ ತುತ್ತು ಉಂಡೆ ಕಟ್ಟಬಾರ್ದಂತೆ. ಮಕ್ಕಳಿಗೆ ಮಕ್ಕಳಿಗೂ ಅಷ್ಟೇ ತಿನ್ನಿಸ್ಬೇಕಾದ್ರೆ ಮಕ್ಕಳಿಗೆ ಪಿಡಿಚೆ ಕಟ್ಟಿಬಿಟ್ಟು ಮಕ್ಕಳಿಗೆ ಊಟ ಕೊಡಬಾರ್ದು. ಯಾರೇ ಆದರೂ ಸಹಿತ ಪಿಡಿಚೆ ಕಟ್ಕೊಂಡು ಊಟ ಮಾಡಬಾರ್ದು, ಪಿಡಿಚೆ ಕಟ್ಟಿ ಇನ್ನೊಬ್ರು ಕೊಡಬಾರ್ದು. ಈ ಉಂಡೆಯನ್ನು ಕಟ್ಟಿದ್ರೆ ಅದು ಬೇರೆ ಕ್ರಮನೇ ಆಗ್ಬಿಡುತ್ತೆ. ಆಗ ಸೀತಾಮಾತೆ ಏನು ಮಾಡ್ತಾಳೆ, ಆ ಮರಳಲ್ಲಿ ಒಂದೊಂದು ಉಂಡೆಗಳನ್ನು ಮಾಡ್ತಾ ಇರ್ತಾಳೆ. ಆ ಉಂಡೆಗಳನ್ನು ಮಾಡಿ ಇಡಬೇಕಾದ್ರೆ ಕರೆಕ್ಟಾಗಿ ಹನ್ನೆರಡು ಗಂಟೆ ಅಪರಾಹ್ನ ಕಾಲ ಆಗುತ್ತೆ. ದಶರಥ ಮಹಾರಾಜರು ಬರ್ತಾರೆ, ಅವರ ಕೈನ ಮುಂದೆ ಚಾಚ್ತಾರೆ. ಚಾಚಿ ಸೊಸೆನ ಕೇಳ್ತಾರಮ್ಮ, ಸಮಯ ಆಯಿತು, ನನಗಿನ್ನ ಪಿಂಡವನ್ನು ಕೊಟ್ಟರೆ ನಾನು ಹೊರಡ್ತೀನಿ ಅಂತ ಹೇಳ್ತಾರೆ. ಆಗ ಕೇಳಿದ ಮರುಕ್ಷಣ ಒಂದು ದಿಗ್ಭ್ರಾಂತಳಾಗ್ತಾಳೆ. ತಾನು ಮಾಡಿರ್ತಕ್ಕಂಥದ್ದು ಏನಿದೆ ಅಲ್ಲ, ಆ ಪದಾರ್ಥಗಳೇ ಇಲ್ಲ, ಏನು ಪದಾರ್ಥ ಇಲ್ಲ, ಅಕ್ಕಿ ಇಲ್ಲ, ಬೇಳೆ ಇಲ್ಲ, ದವಸ ಧಾನ್ಯಗಳಿಲ್ಲ, ತರಕಾರಿ ಇಲ್ಲ, ಹಣ್ಣಿಲ್ಲ, ಹಂಪಲಿಲ್ಲ. ಮಾಡಿರ್ತಕ್ಕಂಥದ್ದು ಬರೀ ಮರಳಿನ ಉಂಡೆಗಳು. ಆ ಮರಳಿನ ಉಂಡೆಗಳು ಅದೇ ಕೊಡಮ್ಮ ಸಾಕು ಅಂತ ಹೇಳ್ತಾರೆ. ಅಂದರೆ ಆ ಉಂಡೆಯ ಆಕಾರ ಆಕಾರ ನೋಡಿ ದಶರಥ ಮಹಾರಾಜರು ಆ ಉಂಡೆಯನ್ನೇ, ಮರಳಿನ ಉಂಡೆಯನ್ನೇ ತೆಗೆದುಕೊಂಡ್ಬಿಡ್ತಾರೆ. ತೆಗೆದುಕೊಂಡೇನೋ ಅವ್ರು ಹೊರಟುಬಿಟ್ರು. ಅಲ್ಲಿಗೆ ಅವತ್ತಿನ ಶ್ರಾದ್ದ ಮುಗೀತು. ನಂತರ ರಾಮ ಬಂದ, ಬೇಕಾದಷ್ಟು ಪದಾರ್ಥಗಳನ್ನೆಲ್ಲವನ್ನೂ ತಗೊಬಂದ. ಶ್ರಾದ್ದ ಮಾಡಬೇಕು ಅಂದರೆ ಇಲ್ಲ, ಈಗಷ್ಟೇ ಮಾವನವ್ರು ಬಂದಿದ್ರು, ನಾನು ಪಿಂಡವನ್ನು ಈ ಥರ ಮರಳಿನ ಪಿಂಡವನ್ನು ಕಟ್ಟದೆ ಅದನ್ನೇ ಅಪೇಕ್ಷೆ ಪಡೆದ್ರು, ಕೊಟ್ಟರು, ಕೊಟ್ಟು ಮುಗಿಸ್ಬಿಟ್ಟಿದ್ದೀನಿ, ಅವರ ಆಶೀರ್ವಾದ ಸಿಕ್ಕಿದೆ ಅಂತ ಹೇಳ್ತಾಳೆ. ಆದರೆ ನಂಬಿಕೆ ಏನು, ನೀನು ಮಾಡಿದ್ದೆ ಈ ಶ್ರಾದ್ದ ಅನ್ನೋದಕ್ಕೆ ನಂಬಿಕೆ ಏನು ಅಂತಂದಾಗ, ಅಲ್ಲಿ ಹರಿತಕ್ಕಂಥ ನದಿ, ಆ ಒಂದು ವಿಶೇಷವಾಗಿರ್ತಕ್ಕಂಥ ಗಯಾ ಗಯಾಕ್ಷೇತ್ರದಲ್ಲಿ ಒಂದು ನದಿ ಹರಿಯುತ್ತೆ. ಆ ನದಿಯಲ್ಲಿ ಅವಾಗ ವಿಶೇಷವಾಗಿ ಜಲ ಇರುತ್ತೆ. ಆ ನದಿಯಲ್ಲಿರ್ತಕ್ಕಂಥ ಜಲವನ್ನು ರಾಮ ಕೇಳ್ತಾನೆ, ಇಲ್ಲಿ ನನ್ನ ಹೆಂಡತಿ ಸೀತೆ ಮಾಡಿರ್ತಕ್ಕಂಥ ಪಿಂಡ ಪ್ರಧಾನವನ್ನು, ನಮ್ಮ ತಂದೆ ಶ್ರಾದ್ದ ಕರ್ಮವನ್ನು ತಾವು ನೋಡಿದ್ರಾ ಅಂತ ಕೇಳ್ತಾನೆ. ರಾಮನ ಕೋಪ ಬಹಳ, ರಾಮನಿಗೆ ಮೂಗಿನ ತುದಿಯಲ್ಲಿ ಕೋಪ. ಆ ಕೋಪಕ್ಕೆ ನಮಗೇನು ತೊಂದರೆ ಮಾಡ್ತಾನೋ ರಾಮ ಅಂದ್ಬಿಟ್ಟು ನಾನೇನು ನೋಡಿಲ್ಲ ಸ್ವಾಮಿ ಅಂತೇಳಿ ತಲೆ ಬಗ್ಗಿಸ್ತಾರೆ. ಆಗ ಸೀತೆ ಶಾಪ ಕೊಡ್ತಾಳೆ, ಇನ್ನು ಮುಂದಕ್ಕೆ ನೀನು ನೀರು ಮೇಲ್ಭಾಗದಲ್ಲಿ ಹರಿಯೋಗಿಲ್ಲ, ಅಂತರ್ಗಾಮಿಯಲ್ಲಿ ಹರಿಯಿ ಅಂತ. ಅದಕ್ಕಾಗಿ ಇವತ್ತಿಗೂ ಸಹಿತ ಗಯಾಕ್ಷೇತ್ರದಲ್ಲಿ ನೀರು ಭೂಮಿ ಮೇಲಿರೋದಿಲ್ಲ, ಭೂಗರ್ಭದಲ್ಲಿ ಹೋಗ್ತಾ ಇದೆ. ಎರಡನೇದು ವಟವೃಕ್ಷ ಇದೆ. ಮೂರನೇದು ಒಂದು ಗೋವಿರುತ್ತೆ. ಈ ಶ್ರಾದ್ದ ಕರ್ಮಾದಿಗಳನ್ನು ಮಾಡುವಾಗ ಒಂದು ಗೋವಲ್ಲಿರುತ್ತೆ. ಆ ಗೋವನ್ನ ರಾಮ ಕೇಳ್ತಾನೆ, ಈ ಥರ ಸೀತೆ ಶ್ರಾದ್ದ ಮಾಡದ್ಲ, ನನ್ನ ತಂದೆ ಬಂದಿದ್ರ, ಅವರು ಈ ಒಂದು ಪಿಂಡ ಪ್ರಧಾನವನ್ನು ತೆಗೆದುಕೊಂಡು ಹೋದ್ರ ಅಂತ. ಅಷ್ಟಕ್ಕೆ ಮೊದಲು ಗೋವುಗಳು ಮಾತಾಡ್ತಾ ಇತ್ತಂತೆ. ಆ ಮಾತಾಡ್ತಕ್ಕಂತಹ ಗೋವುಗಳಿರುವಂಥ ಕಾಲ ಅದು. ಆದರೆ ಯಾವಾಗ ಈತ ಸೀತೆಯನ್ನ ಒಪ್ಕೊಂಡ್ಬಿಟ್ರೆ, ನಾನು ಹೇಳಿದ್ರೆ ರಾಮ ನನಗೇನಾದ್ರು ಶಾಪ ಕೊಡ್ತಾರೆ ಅನ್ನೋ ಬೈಕೆ ಆಗಿರ್ತಕ್ಕಂಥ ನಡೆದಿರ್ತಕ್ಕಂಥ ವೃತ್ತಾಂತವನ್ನು ನೋಡಿದ್ರೂ ಸಹಿತ ಗೋವು ನಾನೇನು ನೋಡಿಲ್ಲ ಅಂತ ಹೇಳ್ಬಿಡುತ್ತೆ. ಯಾವಾಗ ನೋಡಿಲ್ಲ ಅಂತಾಳೋ ಆವಾಗ ಸೀತೆ ಆ ಗೋವಿಗೂ ಶಾಪ ಕೊಡ್ತಾಳೆ, ಇನ್ನು ಮುಂದೆ ನಿನ್ನ ಮಾತು ನಿಂತು ಹೋಗ್ಲಿ ಅಂತ. ನೋಡಿ, ಅಲ್ಲಿಗೆ ಗೋವಿಗಿಲ್ಲ, ಹರಿಯುವ ನೀರಿಲ್ಲ, ಎರಡೂ ಕಡೆ ಶಾಪ ಆಯಿತು. ಇನ್ನು ಉಳಿದದ್ದು ವಟವೃಕ್ಷ.
ಅಂದಿನಿಂದ ಇಂದಿನವರೆಗೂ ಆ ವಟವೃಕ್ಷ ಇದೆ ಅಲ್ಲಿ. ಆ ವಟವೃಕ್ಷವನ್ನು ತಾವು ಸಹಿತ ಗಯಾಕ್ಷೇತ್ರಕ್ಕೆ ಹೊರಟ್ರೆ ಅಲ್ಲಿ ನೋಡಬಹುದು. ಆ ಗಯಾಕ್ಷೇತ್ರದಂಥ ವಟವೃಕ್ಷವನ್ನು ಲಾಸ್ಟಕ್ಕೆ ಕೇಳ್ತಾನೆ ರಾಮ, ಇಷ್ಟು ಜನ ಅಂತ ಇವರಿಬ್ಬರು ಸಾಕ್ಷಿ ಹೀಗೆ ಹೇಳಿದ್ದಾರೆ, ನೀನಾದರೂ ನೋಡಿದ್ಯಾ ಈ ಒಂದು ಕ್ರಮ ಆಗಿರ್ತಕ್ಕಂಥದ್ದೊಂದು? ಆ ವಟವೃಕ್ಷವನ್ನು ಕೇಳಿದ್ರೆ ಆ ವಟವೃಕ್ಷದ ಲಕ್ಷ್ಮೀನಾರಾಯಣ ಬಂದು ಶಾಸ್ತ್ರ ನಿಜ ಹೇಳ್ತಾನೆ, ಹೌದು, ಈಗ ಇಷ್ಟಕ್ಕೆ ಮುಂಚೆ ಶ್ರಾದ್ದ ಆಗಿದ್ದು ನಿಜ, ನಿನ್ನ ಹೆಂಡತಿ ಈ ಥರ ಒಂದು ಮರಳಿನ ಪಿಂಡವನ್ನು ತಯಾರು ಮಾಡಿ ಇಟ್ಕೊಂಡಿದ್ಲು. ಆ ಮೂರು ಪಿಂಡಗಳನ್ನು ನೋಡಿ ದಶರಥ ಮಹಾರಾಜರು, ನಿಮ್ಮ ತಂದೆಯವರು, ನಿಮ್ಮ ಪಿತಾಮಹ, ಅವರು ಮೂರು ಜನ ಬಂದು ಅವರು ಅದನ್ನು ತೆಗೆದುಕೊಂಡಿದ್ದಾರೆ, ಪಿಂಡವನ್ನು ತೆಗೆದುಕೊಂಡಿದ್ದಾರೆ, ಅವರು ತೃಪ್ತರಾಗಿದ್ದಾರೆ, ಅವರ ಆಶೀರ್ವಾದ ನಿಮಗೆ ಸಿಕ್ಕಿದೆ ಅಂತ ಹೇಳ್ತಾರೆ. ಹೇಳಿದ ಮರುಕ್ಷಣ ಮುಂದೆ ಯಾರೇ ಬಂದು ಇಲ್ಲಿ ಪಿಂಡ ಪ್ರದಾನವನ್ನು ಮಾಡಿ ವಿಷ್ಣು ಪಾದದ ಮೇಲೆ ಆ ಪಿಂಡವನ್ನು ವಿಸರ್ಜಿಸಿದ್ರು ಅದು ಸಾಕ್ಷಿ ರೂಪವಾಗಿ ಅವರ ಪಿತೃದೇವತೆಗಳಿಗೂ ಸಹಿತ ಮುಕ್ತಿ ಸಿಕ್ಕಿ ನಿಮ್ಮೆಲ್ಲರ ಕುಟುಂಬದಲ್ಲೂ ಸಹಿತ ಒಳ್ಳೇದಾಗಲಿ, ಯಾರೇ ಬಂದು ಇಲ್ಲಿ ಶ್ರಾದ್ದ ಮಾಡಿದ್ರು ಅವ್ರು ಒಳ್ಳೇದಾಗಲಿ ಅಂತ ಹರಸ್ತಾರೆ.
ಓಕೆ.
ಹಾಗಾಗಿ ಇವತ್ತಿಗೂ ಗಯಾ ಗಯಾಕ್ಷೇತ್ರದಲ್ಲಿ ಯಾರೇ ಹೋದರೂ ಸಹಿತ ದಂಪತಿಗಳಿಬ್ಬರನ್ನೂ ಕೂಡಿಸ್ಕೊಂಡು ಪಿಂಡವನ್ನು ಕಟ್ಟುವಾಗ ಹೆಂಡತಿ ಪಕ್ಕದಲ್ಲಿ ಕೂತ್ಕೊಂಡು ಅವಳು ಪಿಂಡವನ್ನು ಕಟ್ಟಿಕೊಡ್ತಾಳೆ, ಅದನ್ನು ಅವ್ರ ಪಿಂಡವನ್ನು ಭೂಸ್ಪರ್ಶ ಮಾಡ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಆ ಕಡೆ ಭಾಗಕ್ಕೆ ಆದ್ಯತೆ ಸಿಕ್ತು. ಬಿಟ್ಟರೆ ಇವತ್ತಿಗೂ ನಮ್ಮ ಪ್ರಾಂತ್ಯದಲ್ಲಿ ಹೆಣ್ಣು ಮಕ್ಕಳ ಪಿಂಡ ಇಡೋದಿಲ್ಲ. ಪಕ್ಷಮಾಸದಲ್ಲಿ ದಾನ ಕೊಡಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ ಪಾದಿಕೆಗಳು, ಅಂದರೆ ಚಪ್ಪಲಿ ದಾನ ಕೊಡ್ತಕ್ಕಂಥದ್ದು. ಎರಡನೇದು ಛತ್ರಿ ದಾನ ಕೊಡ್ತಕ್ಕಂಥದ್ದು. ಪಾದಿಕೆ ಅಥವಾ ಛತ್ರಿ, ಅಂಬ್ರೆಲಾ, ಕೊಡೆ ಅದನ್ನು ದಾನವಾಗಿ ಕೊಡ್ತಕ್ಕಂಥದ್ದು, ಅಥವಾ ಊರುಗೋಲು, ಅಥವಾ ಒಂದು ಹಾಸಿಗೆ, ಒಂದು ದಿಂಬು, ಮತ್ತು ಒಂದು ಹೊದ್ದಿಕೆ, ಇದೆಲ್ಲವನ್ನು ಸಹಿತ ವ್ಯವಸ್ಥಿತವಾಗಿ ಕೊಡಬೇಕಾಗತ್ತೆ. ಹಾಗೆ ಒಂದು ಕೊಡ ತುಂಬಿರ್ತಕ್ಕಂಥದ್ದು, ಒಂದು ತಾಮ್ರದ ತಂಬಿಗೆ ನೀರು ತುಂಬಿ ಕೊಡಬೇಕು. ಹಾಗೆ ಒಂದು ಬಾಣಲೆ ಎಳ್ಳನ್ನೇ ಕೊಡಬೇಕು, ಒಂದು ಎಳ್ಳು ಮತ್ತು ಒಂದಷ್ಟು ನಾಣ್ಯವನ್ನು ದುಡ್ಡು ಅದಕ್ಕೆ ಕೊಡಬೇಕು, ಮತ್ತು ಹತ್ತಿ ಅದನ್ನು ದಾನವಾಗಿ ಕೊಡಬೇಕು. ಹೀಗೆ ತರಕಾರಿಗಳು ಅದನ್ನು ದಾನವಾಗಿ ಕೊಡಬೇಕು. ಆಮೇಲೆ ಬೀಸಣಿಗೆ, ಬೀಸಣಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಬೀಸಣಿಗೆ ಕೊಡಬೇಕು. ಪೂಜಾ ಸಲಕರಣೆಗಳು, ಒಂದು ತಟ್ಟೆ, ಗಂಟೆ, ಒಂದೆರಡು ದೀಪಗಳು, ಒಂದು ಲಕ್ಷ್ಮೀನಾರಾಯಣ ಅಥವಾ ಒಂದು ಶಿವನ ವಿಗ್ರಹ, ಇಂತಹದ್ದನ್ನು ದಾನವಾಗಿ ಕೊಡಬೇಕು. ಈ ಪಕ್ಷಮಾಸದಲ್ಲಿ ದಾನ ಮಾಡ್ತಾರೆ, ಏನು ದಾನ ಮಾಡಿದ್ರೂ ಅದು ಸಾಕಷ್ಟು ಪರಮ ಪವಿತ್ರವಾಗಿರ್ತಕ್ಕಂಥದ್ದು, ಪುಣ್ಯವೇ. ಆದರೆ ಒಂದು ಕಿವಿ ಮಾತು ನಾನು ಹೇಳೋದಿಷ್ಟೇ, ಜೀವತ್ ಪಿತೃಗಳನ್ನು ಬದುಕಿರುವಾಗ ತಂದೆ ತಾಯಿನ ಯಾರು ಶ್ರದ್ಧಾಭಕ್ತಿಯಾಗಿ ನೋಡ್ಕೊಳ್ತಾರೆ, ಅವರ ಮನಸ್ಸನ್ನು ನೋಯಿಸ್ತೀರ, ಯಾರು ಅವ್ರ ಹೊಟ್ಟೆಗೆ ಸರಿಯಾಗಿ ಊಟ ಹಾಕ್ತಾರೆ, ಅವ್ರನ್ನ ವಯಸ್ಸಲ್ಲಿ ನಾವು ಚಿಕ್ಕೋರಿದ್ದಾಗ ನೂರು ತಪ್ಪುಗಳು ಮಾಡಿದ್ರು ಕ್ಷಮೆ ಇರುತ್ತೆ, ತಂದೆ ತಾಯಿ ಕ್ಷಮಿಸ್ತಾರೆ, ನಮ್ಮನ್ನು ಅವ್ರು ಎದೆಗೊಪ್ಪಿಕೊಳ್ತಾರೆ. ಅದೇ ವಯಸ್ಸಾದ ತಂದೆ ತಾಯಿ ಒಂದಿಷ್ಟು ಸಣ್ಣ ತ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಅವ್ರನ್ನ ಎತ್ಕೊಂಡೋಗಿ ಆಶ್ರಮಕ್ಕೆ ಹಾಕುವಂಥದ್ದು, ಇನ್ನೊಬ್ಬರ ಮನೆ ಕಳಿಸುವಂಥದ್ದು, ಅಥವಾ ಇನ್ನೊಂದು ಕಡೆ ಊಟಕ್ಕೆ ಹೋಗಿ ಅಂತಕ್ಕಂಥದ್ದು, ಅಥವಾ ನಾವು ಒಳ್ಳೆ ಬ ಭರ್ಜರಿಯಾಗಿ ನಾವು ಊಟ ಮಾಡಿಬಿಟ್ಟು ಅವ್ರಿಗೊಂದಿಷ್ಟು ತಂಗಳನ್ನೋ ಮನೆ ಮಿಕ್ಕಿರೋದು ಪಕ್ಕಿರೋದು ಒಂದು ತಟ್ಟೆಗೆ ಒಂದಷ್ಟು ಹಾಕ್ಬಿಟ್ಟು ಮೂಲೆಗೆ ತಳ್ಳಿಬಿಡೋದು, ಇಂಥ ತಪ್ಪುಗಳನ್ನು ಮಾಡಿದ್ರೆ ರವರವ ನರಕಕ್ಕೆ ಹೋಗ್ತಾರೆ ವಿನಃ ಅವರಿಗೆ ಪುಣ್ಯ ಅಂತೂ ಸಿಕ್ಕಲ್ಲ. ನಮ್ಮನ್ನು ಬಿಟ್ಟು ಅವರು ಹೊರಟ ನಂತರ ಕನಿಷ್ಠ ಪಕ್ಷ ವರ್ಷಕ್ಕೊಂದು ದಿವಸ ವರ್ಷಕ್ಕೊಂದು ದಿವಸ ಬರುವಂಥ ಈ ಪಕ್ಷಮಾಸದಲ್ಲಾದರೂ ಅವ್ರನ್ನ ನೆನೆಸ್ಕೊಂಡು ಅವರ ಆಶೀರ್ವಾದ ಪಡೆದು ಅವರಿಂದ ಒಂದು ನಾಲ್ಕು ಜನಕ್ಕೆ ಅನ್ನದಾನ ಮಾಡಿ ಅವತ್ತಿನ ದಿವಸ ಅವರನ್ನು ತೃಪ್ತಿಪಡಿಸಿದರೆ ಅವರ ಆಶೀರ್ವಾದ ನಮಗಿರುತ್ತೆ.